ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
Still searching for right property to invest which gives you return on investment high and has every legal thing? This is for you. Chelur New Town. ಎಲ್ಲರಿಗೂ ನಮಸ್ಕಾರ. ಈ ಚೇಳೂರ್ ನ್ಯೂ ಟೌನ್ ಅನ್ನು ಅಭಿವೃದ್ಧಿಪಡಿಸಿದವರು ಮೂನ್ ಸ್ಟಾರ್ ಬಿಲ್ಡರ್ಸ್. 27 ಎಕರೆನಲ್ಲಿ ಉಪಸ್ಥಿತವಾಗಿರುವ ಮಾಸ್ಟರ್ ಪ್ಲಾನ್ ಟೌನ್ಶಿಪ್ ಗ್ರೀನರಿ ಮತ್ತು ಯುನೀಕ್ ಪ್ಲಾಂಟ್ಸ್ ನಿಮ್ಮ ಹೆಲ್ತಿ ಲೈಫ್ ಸ್ಟೈಲ್ಗೆ ತಯಾರಿಸಿದೆ. 60 ಅಡಿ ಮೇನ್ ರೋಡ್, 30 ಮತ್ತೆ 40 ಅಡಿ ಸಬ್ ರೋಡ್ಗಳು ಹಾಗೂ ಪ್ರತಿಯೊಂದು ಸೈಟ್ಗೆ underground electric cable, underground UGD, water supply ಮತ್ತು ಅಂಡರ್ಗ್ರೌಂಡ್ ಡ್ರೈನ್ ವಾಟರ್ ಸಿಸ್ಟಮ್ ಕೂಡ ಅವೈಲಬಲ್ ಇದೆ. Perfect property for your secure and high return investment. First 20 customers who buys and constructs their property, Moon Star Builders ಕಡೆಯಿಂದ 400 ಬ್ಯಾಗ್ ಸಿಮೆಂಟ್ ಫ್ರೀ ಮತ್ತು ಸೋಷಿಯಲ್ ಮೀಡಿಯಾ ರೆಫರೆನ್ಸ್ ಕಡೆಯಿಂದ ಬಂದರೆ 5% ಎಕ್ಸ್ಟ್ರಾ ಡಿಸ್ಕೌಂಟ್. ಸೈಟ್ ವಿಸಿಟ್ ಮಾಡಬೇಕೆಂದರೆ door to door pickup and drop service absolutely free. ನೀವು ಇದನ್ನ ಕ್ಲೇಮ್ ಮಾಡಬೇಕೆಂದರೆ ಪ್ಲೀಸ್ ವಿಸಿಟ್ ಮಾಡಿ ನಮ್ಮ head office Moon Star Builders, Chintamani ಅಥವಾ
ರೈತ ಸಂಘದ ಪದಾಧಿಕಾರಿಗಳು ಯಾವುದೇ ಪಕ್ಷಕ್ಕೆ ಸೀಮಿತವಾಗಬಾರದು. ನಾವು ಪಕ್ಷಕ್ಕೆ ಸೀಮಿತವಾದರೆ ನಮ್ಮ ಸಂಘಟನೆಗಳನ್ನು ಸರ್ವನಾಶ ಮಾಡುವುದು ಗ್ಯಾರಂಟಿ. ಯಾವ ಸರ್ಕಾರವೂ ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಡುವುದಿಲ್ಲ. ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟು ಪ್ರದರ್ಶಿಸಿದಾಗ ಮಾತ್ರ ನಾವು ಗೆಲ್ಲಲು ಸಾಧ್ಯವೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಘಟಕದ ಕಾರ್ಯಾಧ್ಯಕ್ಷ ಅಭಿಣಿ ಶಿವಪ್ಪರವರು ತಿಳಿಸಿದರು. ಚಿಂತಾಮಣಿ ನಗರದ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಹಮ್ಮಿಕೊಂಡಿದ್ದ ಕರ್ನಾಟಕ ರೈತ ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆಯ ಕಾರ್ಯಕ್ರಮದಲ್ಲಿ ರಾಜ್ಯ ಘಟಕದ ಕಾರ್ಯಾಧ್ಯಕ್ಷ ಅಭಿಣಿ ಶಿವಪ್ಪರವರು ಭಾಗವಹಿಸಿ, ಪ್ರೊ.ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರೈತ ಸಂಘದ ಚಿಂತಾಮಣಿ ತಾಲೂಕು ಘಟಕಕ್ಕೆ ತಾಲೂಕು ಅಧ್ಯಕ್ಷರನ್ನಾಗಿ ಶ್ರೀನಿವಾಸ್, ಗೌರವಾಧ್ಯಕ್ಷರಾಗಿ ಆಂಜನೇಯರೆಡ್ಡಿ, ಉಪಾಧ್ಯಕ್ಷರನ್ನಾಗಿ ಶ್ರೀರಾಮರೆಡ್ಡಿ ಸೇರಿದಂತೆ ಮತ್ತಿತರ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ತಿರುಮಲೇಶ್, ಬೈರಾರೆಡ್ಡಿ, ಪಟೇಲ್, ವಿಶ್ವನಾಥ್ ರೆಡ್ಡಿ, ಮಂಜುನಾಥ್ ರೆಡ್ಡಿ, ಗೋಪಸಂದ್ರ ರಾಮಸ್ವಾಮಿ, ಸತ್ಯಣ್ಣ, ಶ್ವೇತಾ ಶ್ರೀನಿವಾಸ್, ಮುನಿರಾಜಣ್ಣ, ಹರೀಶ್, ರವಿಕುಮಾರ್, ವಿಕ್ರಮ್, ಕೃಷ್ಣ, ಮಧು, ಮುಂತಾಜ್ ಮೇಲಾ, ಸೋಮಶೇಖರ್, ಚಿನ್ನಪ್ಪ ರೆಡ್ಡಿ, ಅಶ್ವಥ ಶ್ರೀನಿವಾಸ್, ಕೃಷ್ಣಪ್ಪ ಟೈಲರ್, ಮುತ್ತಪ್ಪ, ಮಧು, ಆನಂದ್ ಕುಮಾರ್, ಶ್ರೀನಿವಾಸ್, ವಿಕ್ರಮ್, ವಲ್ಲಿಸಾಬ್, ಮಂಜುನಾಥ್, ಹರಿಕೃಷ್ಣ, ಕುಮಾರ್, ಸೋಮಶೇಖರ್, ರವೀಂದ್ರ ರೆಡ್ಡಿ, ಮುನಿರಾಜಣ್ಣ, ಮುನಿರಾಜು, ಮುನಿವೆಂಕಟರೆಡ್ಡಿ, ಶಂಕರಪ್ಪ, ಬೈರರೆಡ್ಡಿ, ವೆಂಕಟಸ್ವಾಮರೆಡ್ಡಿ, ಬೈರರೆಡ್ಡಿ, ರಾಮಸ್ವಾಮಿ, ಸೋಮರೆಡ್ಡಿ, ಕೃಷ್ಣಪ್ಪ, ಮಂಜು, ಭಾರ್ಗವಿ, ಶ್ವೇತಾ, ಚಂದ್ರಣ್ಣ ಸೇರಿದಂತೆ ಕರ್ನಾಟಕ ರೈತ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತೊಂದು ಸಾಲ ಮತ್ತು ಬೆಲೆ ಎರಡೇ ಸಮಸ್ಯೆ ಇತ್ತು 80ರಲ್ಲಿ. ಆ ಎರಡು ಬೆಲೆ ಇವತ್ತು ಎಷ್ಟಾಗಿದೆ? ಭೂಮಿ ಕಿತ್ಕೊಳ್ತಾ ಇದ್ದಾರೆ, ಭೂಮಿ ಮಾಡ್ತಿರೋಂಥ ಭೂಮಿ ಕೊಡ್ತಾ ಇಲ್ಲ. ವಿದ್ಯುತ್ ಶಕ್ತಿ ಸಂಪರ್ಕ ಕೊಡೋದಕ್ಕೆ ಲಕ್ಷಾಂತರ ರೂಪಾಯಿ ವಸೂಲಿ ಮಾಡ್ತಿದ್ದಾರೆ. ವಿದ್ಯುತ್ ಶಕ್ತಿ ಇಲಾಖೆ ಖಾಸಗೀಕರಣ ಮಾಡಕ್ ಕೊಟ್ಟಿದ್ದಾರೆ. ಒಂದು ಇಲಾಖೆ ಖಾಸಗೀಕರಣ ಮಾಡಿದ್ರೆ ರೈತರು ನಾಶ ಆಗ್ತಾರೆ. ನೀವೆಲ್ಲ ಚೆನ್ನಾಗಿ ನಾವು ಕೇಳ್ಕೋಬೇಕು. ಇಲಾಖೆ, ವಿದ್ಯುತ್ ಇಲಾಖೆ ಏನಾದರೂ ಖಾಸಗೀಕರಣ ಮಾಡಿದ್ದೇ ಆದ್ರೆ ರೈತರು ನಾಶ ಆಗ್ತಾರೆ. ಯಾಕೆಂತಂದ್ರೆ ಒಂದು ಬೋರ್ವೆಲ್ 10 HP ಬೋರ್ವೆಲ್ ನೀವು ವಿದ್ಯುತ್ ಚಾಲು ಮಾಡಿ ಏನಾದರೂ ಬಿಲ್ ಕಟ್ಟಬೇಕಾದ್ರೆ ಪ್ರತಿ ತಿಂಗಳು 25,000 ರೂಪಾಯಿ ಬಿಲ್ ಬಂದೇ ಬರುತ್ತೆ. ಒಂದು HPಗೆ 1,000 ರೂಪಾಯಿ ನೀವು ಇಟ್ಕೋಬೇಕು. ಇವತ್ತು 25 HP ನಾವು ಮೋಟರ್ ಓಡಿಸ್ತಾ ಇದ್ದೀವಿ. ಯಾರು 10 HP, 5 HP ಯಾರು ಓಡಿಸ್ತಾ ಇಲ್ಲ. 25, ಒಂದು HPಗೆ 1,000 ಮಿನಿಮಮ್ ಅಂತಂದ್ರು 25,000 ರೂಪಾಯಿ ಹಣ ಆದ್ರೆ ಒಂದು ಬೆಳೆ ಬೆಳಿಬೇಕಾದ್ರೆ 5ರಿಂದ 6 ತಿಂಗಳು, 5ರಿಂದ 6 ತಿಂಗಳು ಬೆಳಿಬೇಕಾದ್ರೆ ಎಷ್ಟಾಯ್ತು? ವಿದ್ಯುತ್ ಶಕ್ತಿ ಬಿಲ್ಲು 1,25,000ರಿಂದ 50,000 ಬಿಲ್ ಆಯ್ತು. ವಿದ್ಯುತ್ ಶಕ್ತಿ ಬಿಲ್ಲೇ ಅಷ್ಟಾದ್ರೆ ಇವತ್ತೇ ನಾವು ಯಾವ ವಿದ್ಯುತ್ ಶಕ್ತಿ ಉಚಿತವಾಗಿ ಬಳಸ್ಕೊಂಡೇ ನಾವು ಇವತ್ತು ಸಾಲಗಾರರಾಗಿದ್ದೀವಿ. ಆದ್ರೆ ವಿದ್ಯುತ್ ಶಕ್ತಿ ಬಿಲ್ ಕಟ್ಟಬೇಕಾದ್ರೆ ನಮ್ಮ ಪರಿಸ್ಥಿತಿ ಏನಾಗ್ತದೆ ಅನ್ನೋದನ್ನ ಯೋಚನೆ ಮಾಡಬೇಕು. ಖಾಸಗೀಕರಣ ಆದ್ರೆ ಅದರ ಜೊತೆಗೆ ಸ್ವಯಂ ಆರ್ಥಿಕ ನೀವು ಯೋಚನೆ ಮಾಡಬೇಕು. ನೀವೆಲ್ಲ ಗೊತ್ತಾಗ್ಬೇಕು. ಯಾಕೆಂತಂದ್ರೆ ನಿಮ್ಗೆ ಗೊತ್ತಿದೆ, ಅಧಿಕಾರಿಗಳ ಮಧ್ಯೆ ಮಾತಾಡಕ್ ಹೋದಾಗ ವಿಷಯ ಸಂಪೂರ್ಣವಾಗಿ ಗೊತ್ತಿಲ್ಲದೆ ಹೋದ್ರೆ ಅವರು ನಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾರೆ. ಅವರು ನಮಗೆ ಸುಳ್ಳು ಸುಳ್ಳು ಹೇಳ್ಬಿಟ್ಟು ನಮ್ಮನ್ನ ವಾಪಸ್ ಕಳಿಸ್ತಾರೆ. ಅದಕ್ಕೆ ನೇರವಾಗಿ ವಿಷಯ ಪೂರ್ತಿ ಸಂಪೂರ್ಣವಾಗಿ ತಿಳ್ಕೊಂಡು ಅವ್ರ ಹತ್ರ ಮಾತಾಡಕ್ ಹೋದಾಗ ಅವ್ರು ಸುಳ್ಳು ಹೇಳಿದ್ರೆ ಅವ್ರನ್ನ ಪ್ರಶ್ನೆ ಮಾಡೋ ಅಧಿಕಾರ ಶಕ್ತಿ ನಮ್ಗೆ ಬರ್ತದೆ. ಅದಕ್ಕೆ ನಾವು ಹೇಳುವಂಥದ್ದು, ಏನಾದ್ರೂ ಮಾತಾಡುವಂಥ ಸಮಯದಲ್ಲಿ ಸಂಪೂರ್ಣವಾಗಿ ಕೇಳಿಸ್ಕೋಬೇಕು. ಏನು ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಇವತ್ತು ಸ್ವಯಂ ಆರ್ಥಿಕ ಯೋಜನೆ ಅಂತ ಹೇಳಿ ಮಾಡಿದ್ದಾರೆ. ಸ್ವಯಂ ಆರ್ಥಿಕ ಯೋಜನೆಯನ್ನು ವಿದ್ಯುತ್ ಸಂಪರ್ಕ ಪಡೆಯಬೇಕು, ಪಂಪ್ ಸೆಟ್ಟಿಗೆ ವಿದ್ಯುತ್ ಸಂಪರ್ಕ ಪಡೆಯೋದಕ್ಕೆ ಸ್ವಯಂ ಆರ್ಥಿಕ ಯೋಜನೆ ಅಂತ ಮಾಡಿದ್ದಾರೆ. ಏನ್ ಸ್ವಯಂ ಆರ್ಥಿಕ ಯೋಜನೆ ಅಂದ್ರೆ ನಾವೇ ಹಣ ಹೂಡಿಕೆ ಮಾಡಿ ವಿದ್ಯುತ್ ಸಂಪರ್ಕ ಪಡೆಯೋದು. ಏನಿದ್ರ ಅರ್ಥ? ಇವತ್ತು ಡಿಜಿಟಲ್ ಮೀಟರ್ ಅಳವಡಿಸ್ತಾ ಇದ್ದಾರೆ. ಹೊಸದಾಗಿ ವಿದ್ಯುತ್ ಸಂಪರ್ಕ ಪಡೆಯೋರಿಗೆ ಸ್ಮಾರ್ಟ್ ಮೀಟರ್ ಅಳವಡಿಸ್ತಾ ಇದ್ದಾರೆ. ಏನ್ ಇವೆಲ್ಲ ಅರ್ಥ? ಸ್ವಯಂ ಆರ್ಥಿಕ ಯೋಜನೆ ಮಾಡ್ತಿದ್ದಾರೆ, ವಿದ್ಯುತ್ ಡಿಜಿಟಲ್ ಮೀಟರ್ ಅಳವಡಿಸ್ತಾ ಇದ್ದಾರೆ, ಸ್ಮಾರ್ಟ್ ಮೀಟರ್ ಅಳವಡಿಸ್ತಾ ಇದ್ದಾರೆ. ಇವೆಲ್ಲ ಏನ್ ಮಾಡೋದಕ್ಕೆ? ನಾಳೆ ವಿದ್ಯುತ್ ಇಲಾಖೆನ ಖಾಸಗೀಕರಣ ಮಾಡಿದ್ರೆ ಖಾಸಗಿ ವ್ಯಕ್ತಿಗಳಿಗೆ ಲಾಭ ಮಾಡ್ಕೊಳ್ಳೋದಕ್ಕೆ ಇವತ್ತೇ ಎಲ್ಲ ವ್ಯವಸ್ಥಿತವಾದ.
ಅಂತ ಕಂಪನಿ ಆ ಕಮಿಟಿ ಪ್ರತಿ ಏನು ರಾಜ್ಯ ಸರ್ಕಾರ ತೀರ್ಮಾನಗಳಾಗುತ್ತೆ, ಆ ರಾಜ್ಯ ಸರ್ಕಾರದ ತೀರ್ಮಾನಗಳನ್ನ ಚಾಚು ತಪ್ಪದೆ ಪಾಲನೆ ಮಾಡಬೇಕು. ಜೊತೆಗೆ ಇಲ್ಲಿ ಸ್ಥಳೀಯ ಸಂಸ್ಥೆಗಳಿರ್ಬೋದು, ಯಾರಿಗೂ ಹೆದರಬೇಕಾಗಿಲ್ಲ. ಯಾಕಂತಂದ್ರೆ ನೀವು ನ್ಯಾಯಯುತವಾಗಿ ನಡೀತಾ ಇದೆ ಅಂತ ಯಾರಿಗೂ ಹೆದರಬೇಕಾಗಿಲ್ಲ. ನಿಮ್ಮಿಂದೆ ರಾಜ್ಯದ ರೈತ ಸಮುದಾಯ ಅರ್ಥ ಆಯ್ತಲ್ವಾ, ನಿಮ್ಮ ಜೊತೆ ಇರುತ್ತೆ. ನೀವು ಬಲಿಷ್ಠವಾದಂಥ ಸಂಘನ ಇಲ್ಲಿ ಕಟ್ಕೊಂಡು ಮುಂದಿನ ದಿನಗಳಲ್ಲಿ ರೈತರಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಬಂದರೂ ಸಹ ರೈತರು ಇನ್ನೊಂದು ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ರೈತರು ಅಂದರೆ ಇಲ್ಲಿ ಒಕ್ಕಲಿಗರು ಅಂದ್ಬಿಡ್ತಾರೆ, ಗೌಡರು ಅಂದ್ಬಿಡ್ತಾರೆ. ಅಲ್ಲ, ಕೃಷಿ ಚಟುವಟಿಕೆ ಮಾಡುವಂತ ಪ್ರತಿಯೊಬ್ಬರು ರೈತನೇ. ಇಲ್ಲಿ ಜಾತಿ ಇಲ್ಲ, ಇಲ್ಲಿ ಧರ್ಮ ಇಲ್ಲ, ಇಲ್ಲಿ ಪಕ್ಷ ಇಲ್ಲ, ಯಾವುದೂ ಇಲ್ಲ. ಎಲ್ಲರೂ ರೈತರೇ. ರೈತರ ಸಮಸ್ಯೆ ಬಂದಾಗ ನಾವು ಇದೀವಪ್ಪ ಅನ್ನೋದು ಗಟ್ಟಿಯಾಗಿ ಕೂಗಾಕಿದ್ರೆ ನಿಮ್ಮ ಜೊತೆ ಎಲ್ಲರೂ ಇರ್ತಾರೆ ಅಂತ ಹೇಳ್ತಾ, ಏನು ಇವತ್ತು ನೀವು ಇಲ್ಲಿ ಸ್ಪರ್ಧೆ ಮಾಡ್ತೀರಿ, ಅದನ್ನು ಮುಂದಿನ ದಿನಗಳಲ್ಲಿ ಬಲಿಷ್ಠವಾಗಿ ತಗೋಬೇಕು. ಮತ್ತೆ ನಮ್ಮ MS Narasimha Reddy ಅವರು ಹೇಳ್ತಾ ಇದ್ದಾರೆ, ಹಾಗೆ ಅಲ್ಲಿನೂ ಟೀಮ್ ಇದೆ, ಮಟ್ಟನೂ ಇದೆ. ಆದರೆ ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ಆಕ್ಟಿವ್ ಆಗಿ ಕೆಲಸ ಮಾಡುವಂಥ ಟೀಮ್ ಇದೆ. ಅದಕ್ಕೆ ಈ ಟೀಮ್ನ ಏನು ಇಲ್ಲಿ ಹುಟ್ಟಾಕಬೇಕು, ಇಲ್ಲಿಂದಲೇ ಪ್ರಾರಂಭ ಆಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಡಾಕ್ಟರ್ ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. A to Z ಚರ್ಮ ಮತ್ತು ಮರ್ಮವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ 100ರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು 100% ಗುಣಪಡಿಸಲಾಗುವುದು. ವಿವರಗಳಿಗೆ ಉಮರನ್ ಡಿಸೈನರ್ಸ್, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ PVC ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು 50ಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. UPVC ಮತ್ತು ಸಾಫಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ 9845388724, ಮತ್ತೊಂದು 7026688076, ಮಗದೊಂದು 99721811.